ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಗುಹನು ಶ್ರೀರಾಮನ ಬಳಿಗೆ ಬಂದದ್ದು ಎಂಬ 50ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶ್ರೀರಾಮನು ವಿಶಾಲವಾದ ಕೋಸಲ ದೇಶವನ್ನು ಕಳೆದು ಅಯೋಧ್ಯ ಪಟ್ಟಣಕ್ಕೆ ಅಭಿಮುಖವಾಗಿ ಕೈಮುಗಿದುಕೊಂಡು, ಲೋಕೋತ್ತರವಾದ ಅಯೋಧ್ಯ ಪಟ್ಟಣವೇ, ಇಕ್ಷ್ವಾಕುರಾಯರಿಂದ ಪರಿಪಾಲಿಸಲ್ಪಟ್ಟ ನಿನಗೆ ಕೈಮುಗಿದು ಬೀಳ್ಕೊಳ್ಳುತ್ತೇನೆ. ನಿನ್ನಲ್ಲಿರುವ ದೇವತೆಗಳು ನಿನ್ನನ್ನು ರಕ್ಷಿಸಿಕೊಂಡಿರುವರು. ನಾನು 14 ವರುಷಗಳ ವನವಾಸವನ್ನು ತೀರಿಸಿ ದಶರಥ ರಾಯನ ಆಜ್ಞೆಯನ್ನು ಪರಿಪಾಲಿಸಿ ವನದಿಂದ ತಿರುಗಿ ಬಂದು ನಿನ್ನನ್ನು ನನ್ನ ತಂದೆ ತಾಯಿಗಳನ್ನು ನೋಡುವೆನು ಎಂದು ಹೇಳುತ್ತಾ ನಮಸ್ಕಾರವನ್ನು ಮಾಡಿದನು. ಆಮೇಲೆ ತನ್ನನ್ನು ನೋಡಬೇಕೆಂದು ಬಂದ ಕೋಸಲ ದೇಶದ ಜನರು ಕಣ್ಣೀರು ಬಿಡುತ್ತಾ ಕೈ ಎತ್ತಿಕೊಂಡು ಮೊರೆಯಿಡುವುದನ್ನು ನೋಡಿ ತನ್ನ ಭುಜಗಳನ್ನು ಮೇಲಕ್ಕೆತ್ತಿಕೊಂಡು ಅವರನ್ನು ಕುರಿತು, ಎಲೈ ಪ್ರಜೆಗಳಿರ, ನೀವು ನನ್ನಲ್ಲಿ ಕೃಪಾದೃಷ್ಟಿಯನ್ನಿರಿಸಿ ಅನುಗ್ರಹ ಮಾಡಿದಿರಿ. ಇನ್ನೂ ದುಃಖಿಸುತ್ತಿರುವುದು ಯೋಗ್ಯವಲ್ಲ. ನೀವು ನಿಮ್ಮ ಕಾರ್ಯಕ್ಕೆ ಹೋಗಿರಿ ಎಂದು ನುಡಿದನು. ಆ ಮಾತನ್ನು ಕೇಳಿ ಆ ಜನಗಳು ಮಹಾತ್ಮನಾದ ಶ್ರೀರಾಮನಿಗೆ ಅಭಿವಂದಿಸಿ ಅಲ್ಲಲ್ಲಿ ಒಟ್ಟುಗೂಡಿಕೊಂಡು ಗೋಳಿಡುತ್ತಿರಲು ಆತನು ಸಾಯಂಕಾಲದಲ್ಲಿ ಸೂರ್ಯನು ಮರೆಯಾಗುವಂತೆ ಆ ಜನರ ದೃಷ್ಟಿಗೆ ಕಾಣದ ಹಾಗೆ ಮುಂದಕ್ಕೆ ಹೋದನು. ಅಲ್ಲಿ ಪವಿತ್ರವಾದ ಗಂಗಾ ನದಿಯನ್ನು ಕಂಡನು. ಅದು ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ಹರಿಯುವ ದಿವ್ಯ ಸ್ವರೂಪವಾದ ಮಂಗಳ ತೀರ್ಥವುಳ್ಳದ್ದು. ಪುಣ್ಯಾತ್ಮರಾದ ಋಷಿ ಸಮೂಹಗಳಿಂದಲೂ ಗೃಹಸ್ಥಾಶ್ರಮಿಗಳಾಗಿ ಅನೇಕ ಯಾಗ ಸತ್ಕರ್ಮಗಳನ್ನು ಮಾಡಿಕೊಂಡಿದ್ದ ಪುಣ್ಯಾತ್ಮರಾದ ದೀಕ್ಷಿತರಿಂದಲೂ ಅನೇಕ ಸತ್ಕರ್ಮಾನುಷ್ಠಾನ ಭಿಕ್ಷಾಚರಣೆ ವೇದಾಧ್ಯಯನಗಳನ್ನು ಮಾಡಿಕೊಂಡಿದ್ದ ಬ್ರಹ್ಮಚಾರಿಗಳಿಂದಲೂ ತಮ್ಮ ಪತ್ನಿಯರೊಡನೆ ಅಗ್ನಿಹೋತ್ರಗಳನ್ನು ಮಾಡಿಕೊಂಡು ಪರ್ಣಶಾಲೆಗಳಲ್ಲಿದ್ದ ವಾನಪ್ರಸ್ಥಾಶ್ರಮಿಗಳಿಂದಲೂ ಅತಿ ವಿರಕ್ತರು ಬ್ರಹ್ಮಜ್ಞಾನ ತತ್ಪರರು ವೇದಾಂತೈಕನಿಷ್ಠರು ಆಗಿ ದಂಡ ಕಮಂಡಲುಗಳನ್ನು ಧರಿಸಿಕೊಂಡಿದ್ದ ಸನ್ಯಾಸಿಗಳಿಂದಲೂ ಆ ನದಿಯ ತೀರವು, ಆ ಗಂಗಾ ನದಿಯ ತೀರವು ವ್ಯಾಪ್ತವಾಗಿತ್ತು. ಆ ನದಿಯು ಮನೋಹರವಾದ ಮಡುಗಳುಳ್ಳದ್ದಾಗಿ ದೇವ ದಾನವ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷರಿಂದ ಸೇವಿಸಲ್ಪಟ್ಟದ್ದಾಗಿ ಎಲ್ಲಿ ನೋಡಿದರೂ ಜಲಕ್ರೀಡೆಯನ್ನು ಆಡುತ್ತಿದ್ದ ದೇವಸ್ತ್ರೀಯರಿಂದ ಮನೋಹರವಾಗಿತ್ತು. ಆ ನದಿಯು ದೇವತಾಯೋಗ್ಯವಾದ ಕಮಲಗಳಿಂದ ಅತಿರಮ್ಯವಾಗಿದ್ದಿತು.
ತೆರೆಗಳ ಅನ್ಯೋನ್ಯವಾದ ಹೊಯ್ಲುಗಳಿಂದ ಕೋಲಾಹಲವುಳ್ಳದ್ದಾಗಿ, ನೊರೆಗಳಿಂದ ಮುಗುಳು ನಗೆಯುಳ್ಳದ್ದಾಗಿ, ಒಂದು ಕಡೆ ಜಡೆಯಾಕಾರವಾದ ಪ್ರವಾಹವುಳ್ಳದ್ದಾಗಿ, ಮತ್ತೊಂದು ದಿಕ್ಕಿನಲ್ಲಿ ಸುಳಿಗಳಿಂದ ಕೂಡಿದ್ದಾಗಿ, ಒಂದು ದಿಕ್ಕಿನಲ್ಲಿ ಉದಕವು ಚಲಿಸದೆ ಗಂಭೀರವಾಗಿ, ಮತ್ತೊಂದು ದಿಕ್ಕಿನಲ್ಲಿ ಅತಿವೇಗವುಳ್ಳ ಪ್ರವಾಹವುಳ್ಳದ್ದಾಗಿ, ಒಂದು ದಿಕ್ಕಿನಲ್ಲಿ ಘಮ ಘಮ ಎಂಬ ಗಂಭೀರ ಧ್ವನಿಯುಳ್ಳದ್ದಾಗಿ, ಮತ್ತೊಂದು ದಿಕ್ಕಿನಲ್ಲಿ ಭಯಂಕರವಾಗಿ ಭೋರಿಡುವ ಧ್ವನಿಯುಳ್ಳದ್ದಾಗಿದ್ದಿತು. ಒಂದು ಕಡೆ ದೇವತಾಯೋಗ್ಯವಾದ ಚೆಂಗಣಿಗಲ ಪುಷ್ಪವುಳ್ಳದ್ದಾಗಿ, ಮತ್ತೊಂದು ಕಡೆಯಲ್ಲಿ ಗಾತ್ರವಾದ ಮೊಳಲೊಟ್ಟುಗಳು ಉಳ್ಳದ್ದಾಗಿ, ಒಂದು ಕಡೆಯಲ್ಲಿ ಹಂಸ ಸಾರಸ ಚಕ್ರವಾಕ ಮೊದಲಾದ ಮದದಿಂದ ಸೊಕ್ಕಿದ ಪಕ್ಷಿಗಳ ಧ್ವನಿಗಳಿಂದ ಮನೋಹರವಾಗಿ, ಮತ್ತೊಂದು ದಿಕ್ಕಿನಲ್ಲಿ ತೀರಗಳಲ್ಲಿ ಸಾಲಾಗಿ ಪುಷ್ಪಿತವಾದ ಮರಗಳಿಂದ ಪುಷ್ಪ ಮಾಲಿಕೆಗಳಿಂದ ಅಲಂಕರಿಸಲ್ಪಟ್ಟಿರುವ ಹಾಗೆ ತೋರುತ್ತಲಿತ್ತು. ಇನ್ನೊಂದು ಕಡೆ ಕಮಲಗಳಿಂದ ಮನೋಹರವಾಗಿ, ಮತ್ತೊಂದು ದಿಕ್ಕಿನಲ್ಲಿ ಹೂವುಗಳ ಪರಾಗಗಳಿಂದ ಲೇಪಿಸಲ್ಪಟ್ಟ ಶರೀರವುಳ್ಳದ್ದು ಎಂಬ ಹಾಗೆ ಒಪ್ಪುತ್ತಲಿತ್ತು. ಸಮಸ್ತ ಪ್ರಾಣಿಗಳ ಪಾಪ ಸಮೂಹವನ್ನು ಪರಿಹರಿಸುವಂತದ್ದಾಗಿ, ಸ್ಫಟಿಕ ಮಣಿಯಂತೆ ನಿರ್ಮಲವಾದ ಉದಕವುಳ್ಳದ್ದಾಗಿ, ದಿಗ್ಗಜಗಳಂತಿದ್ದ ಕಾಡಾನೆಗಳಿಂದ ಮನೋಹರವಾಗಿದ್ದಿತು. ಸ್ನಾನಾರ್ಥವಾಗಿ ಬಂದ ದೇವಸಮೂಹಗಳಿಂದಲೂ ದೇವದುಂದುಭಿಗಳ ಧ್ವನಿಗಳಿಂದಲೂ ಮನೋಹರವಾಗಿ, ಎಲ್ಲಿ ನೋಡಿದರೂ ಪುಷ್ಪ ಭರಿತಗಳಾದ ವೃಕ್ಷಗಳೆಂಬ ಭೂಷಣಗಳಿಂದ ಅಲಂಕರಿಸಲ್ಪಟ್ಟ ಸ್ತ್ರೀಯೋ ಎಂಬ ಹಾಗಿದ್ದ ತಳಿರು ಮಲಂತಾ ಮಂಟಪಗಳಿಂದ ಮನೋಹರವಾಗಿದ್ದಿತು. ಶಿಂಶುಮಾರ, ನೀರಾನೆ, ಜಲಸರ್ಪಗಳಿಂದ ಇಟ್ಟಣಿಸಿದ್ದಿತು. ಸಗರನ ಮಕ್ಕಳ ಮೋಕ್ಷಾರ್ಥವಾಗಿ ಭಗೀರಥನ ತಪಸ್ಸಾಮರ್ಥ್ಯದಿಂದ ಸ್ವರ್ಗದಿಂದಿಳಿದು ಪರಮೇಶ್ವರನ ಜಟಾ ಮುಕುಟದಲ್ಲಿರಗಿ ಸಮಸ್ತ ಪ್ರಾಣಿಗಳ ಪಾಪಗಳನ್ನು ನಾಶ ಮಾಡುವಂಥದ್ದಾಗಿ ಸಾಕ್ಷಾತ್ ಪರಮ ಪುರುಷನಾದ ನಾರಾಯಣನ ಪಾದದಿಂದುದ್ಭವಿಸಿದಂತಹ ಸಮುದ್ರ ರಾಜ ಪತ್ನಿಯಾದ ಗಂಗಾ ನದಿಯನ್ನು ಶ್ರೀರಾಮನು ದರ್ಶನ ಮಾಡಿದನು. ಅನಂತರ ಸಾರಥಿಯಾದ ಸುಮಂತ್ರನನ್ನು ನೋಡಿ, ಸುಮಂತ್ರನೇ, ನಾವು ಈ ಹೊತ್ತು ಈ ಗಂಗಾ ತೀರದಲ್ಲಿ ಇರೋಣ. ಇಲ್ಲಿ ಕೋರಕಿತವು ಪುಷ್ಪಿತವು ಫಲವತ್ತು ಆದ ಇಂಗಳ ವೃಕ್ಷವಿದೆ. ಈ ಮರದಡಿಯಲ್ಲಿದ್ದು ಗಂಗಾ ಸೇವೆಯನ್ನು ಮಾಡೋಣ. ಈ ಗಂಗೆಯನ್ನು ಪಶುಪಕ್ಷಿಗಳು ಕೂಡ ಸೇವಿಸಿ ಮುಕ್ತಿ ಮಾರ್ಗವನ್ನು ಸೇರುವವು ಎಂದು ನುಡಿದನು. ಸುಮಂತ್ರನು ಮಹಾಪ್ರಸಾದವೆಂದು ಆ ಇಂಗಳದ ವೃಕ್ಷದ ಸಮೀಪಕ್ಕೆ ರಥವನ್ನು ನಡೆಸಲು ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ರಥದಿಂದ ಇಳಿದು ಆ ವೃಕ್ಷದಡಿಯಲ್ಲಿ ಎದ್ದನು. ಆಗ ಸುಮಂತ್ರನು ರಥದ ಕುದುರೆಗಳನ್ನು ಬಿಚ್ಚಿ ಮೈಯನ್ನು ಉಜ್ಜಿ ನೀರನ್ನು ಕುಡಿಸಿದನು. ಅನಂತರ ಶ್ರೀರಾಮನ ಸಮೀಪಕ್ಕೆ ಬಂದು ಕೈಮುಗಿದುಕೊಂಡು ನಿಂತನು.
ಆ ಸಮಯದಲ್ಲಿ ಶ್ರೀರಾಮನಿಗೆ ಪ್ರಾಣ ಸಖನು, ಆ ದೇಶದ ಅಧಿಪತಿಯು, ಸಮಸ್ತ ಕಿರಾತರಿಗೆ ಒಡೆಯನು ಆದ ಗುಹನು ತನ್ನ ದೇಶಕ್ಕೆ ಶ್ರೀರಾಮನು ವಿಜಯಂಗೈದನೆಂಬ ವಾರ್ತೆಯನ್ನು ಕೇಳಿ ತನ್ನ ಪ್ರಧಾನಿಗಳನ್ನು ಜ್ಞಾತಿಗಳನ್ನು ಕೂಡಿಕೊಂಡು ಆತನನ್ನು ನೋಡಬೇಕೆಂದು ಬಂದನು. ಶ್ರೀರಾಮನು ಆತನನ್ನು ದೂರದಲ್ಲಿಯೇ ಕಂಡು ಸೀತಾ ಲಕ್ಷ್ಮಣ ಸಮೇತನಾಗಿ ಎದುರುಗೊಂಡು ಹೋದನು. ಗುಹನು ಅತ್ಯಂತ ಪ್ರೀತಿಯಿಂದ ಶ್ರೀರಾಮನನ್ನು ತಬ್ಬಿಕೊಂಡು ಆತನನ್ನು ಕುರಿತು, ಶ್ರೀರಾಮ, ಅಯೋಧ್ಯ ಪಟ್ಟಣದ ಹಾಗೆಯೇ ಈ ಪ್ರದೇಶವು ನಿನ್ನದು. ನಾನು ಮಾಡುವ ಸೇವೆಯನ್ನು ಸ್ವೀಕರಿಸು. ನಿಮ್ಮಂತಹ ಅತಿಥಿಗಳು ಯಾರಿಗೂ ದೊರಕಲಾರರು ಎಂದು ನುಡಿದನು. ಮತ್ತು ಗಂಗಾ ಜಲದಿಂದ ಶ್ರೀರಾಮ ಲಕ್ಷ್ಮಣ ಸೀತಾದೇವಿಯರಿಗೆ ಪ್ರತ್ಯೇಕವಾಗಿ ಅರ್ಘ್ಯ ಪಾದ್ಯಾದಿ ಸತ್ಕಾರಗಳನ್ನು ಮಾಡಿ, ಶ್ರೀರಾಮ, ಈ ರಾಜ್ಯವು ನಿನ್ನದು, ನಾನು ನಿನ್ನ ಸೇವಕನು, ನೀನು ನನಗೆ ಒಡೆಯನು. ಈ ರಾಜ್ಯವನ್ನು ನೀನೇ ಪರಿಪಾಲಿಸು. ಭಕ್ಷ್ಯ ಭೋಜ್ಯ ಚೇಹ್ಯ ಜೋಷ್ಯಗಳೆಂಬ ನಾಲ್ಕು ವಿಧಗಳ ಆಹಾರವನ್ನು ಕೈಗೊಳ್ಳು. ಉತ್ತಮವಾದ ಸುಪ್ಪತ್ತಿಗೆಯಲ್ಲಿ ಪವಡಿಸು. ಕುದುರೆಗಳಿಗೆ ಆಹಾರವನ್ನು ಕೊಡಿಸುತ್ತೇನೆ ಎಂದು ನುಡಿದನು. ಆಗ ಶ್ರೀರಾಮನು, ಎಲೈ ಗುಹನೆ, ನೀನು ಕಾಲುನಡೆಯಿಂದ ಬಂದು ನನ್ನನ್ನು ಕಂಡದ್ದರಿಂದಲೇ ಅತ್ಯಂತ ಸ್ನೇಹದಿಂದ ಸಂಭಾಷಣೆ ಮಾಡಿದ್ದರಿಂದಲೂ ನಾವು ಸಂತುಷ್ಟರಾದೆವು. ಇಷ್ಟರಿಂದಲೇ ನೀನು ನಮಗೆ ಅನೇಕ ಸತ್ಕಾರಗಳನ್ನು ಮಾಡಿದಂತಾಯಿತು. ಮಕ್ಕಳು ಮೊಮ್ಮಕ್ಕಳು ಬಂಧುಜನ ಸಹಿತನಾಗಿ ಸುಖದಲ್ಲಿರುವ ನಿನ್ನನ್ನು ದೈವಾನುಕೂಲದಿಂದ ಕಂಡೆವು. ನಿನ್ನ ರಾಜ್ಯದಲ್ಲಿ ಎಲ್ಲರೂ ಸುಖವಾಗಿದ್ದಾರೆಯೇ? ನೀನು ಸಂತೋಷವಾಗಿರುವೆಯಾ? ನೀನು ಪ್ರೀತಿಯಿಂದ ಸಮಸ್ತ ಸಾಮಗ್ರಿಗಳನ್ನು ತರಿಸಿದ್ದನ್ನು ನಾನು ಬಲ್ಲೆ. ನಾನು ವನಕ್ಕೆ ಬರುವಾಗ ನಾರು ಬಟ್ಟೆಗಳನ್ನುಟ್ಟು ಜಟೆಗಳನ್ನು ಧರಿಸಿಕೊಂಡು ಕಂದಮೂಲ ಫಲಾಹಾರಗಳಿಂದ 14 ವರ್ಷಗಳು ನಿಯಮದಿಂದ ಇರುವುದಾಗಿ ಪ್ರತಿಜ್ಞೆ ಮಾಡಿದ್ದರಿಂದ ಯಾವ ವಸ್ತುವನ್ನು ಪರಿಗ್ರಹಿಸುವುದಿಲ್ಲ. ನಾನು ವನಪ್ರಸ್ಥಾಶ್ರಮಿಯಾದ ತಪಸ್ವಿ ಎಂದು ತಿಳಿ. ಕುದುರೆಗಳಿಗೆ ಆಹಾರವನ್ನು ಕೊಡಿಸು ಎಂದು ನುಡಿದನು. ಆಮೇಲೆ ಶ್ರೀರಾಮನು ನಾರು ಬಟ್ಟೆಗಳನ್ನುಟ್ಟು ಸಾಯಂ ಸಂಧ್ಯಾವಂದನೆಯನ್ನು ತೀರಿಸಿ ಲಕ್ಷ್ಮಣನಿಂದ ಉದಕವನ್ನು ತರಿಸಿ ಪಾನ ಮಾಡಿ ಭೂಮಿಯ ಮೇಲೆ ಶಯನ ಮಾಡಿದನು. ಲಕ್ಷ್ಮಣನು ಆತನಿಗೆ ಪಾದಸೇವೆಯನ್ನು ಮಾಡಿ ತಾನು ಮರದಡಿಯನ್ನು ಸೇರಿ ಗುಹಾ ಸುಮಂತ್ರರೊಡನೆ ಸಂಭಾಷಣೆ ಮಾಡುತ್ತಾ ಬಿಲ್ಲು ಬಾಣಗಳನ್ನು ಧರಿಸಿಕೊಂಡು ನಿದ್ರೆ ಇಲ್ಲದೆ ಎಚ್ಚರಿಕೆಯಿಂದ ರಕ್ಷಿಸಿಕೊಂಡಿರಲು ಆ ರಾತ್ರಿಯು ಕಳೆಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.